So hi, hello, welcome back my new video. So ಇವತ್ತು ಎಲ್ಲಿದ್ದೀವಿ ಅಂದರೆ
Hulukudi ಬೆಟ್ಟ, ಒಂದು ಸುಂದರವಾದ ಒಂದು ಬೆಟ್ಟದಲ್ಲಿ ಇವತ್ತು ನಾವು ಹೋಗ್ತಾ ಇದ್ದೀವಿ ಗಾಯ್ಸ್. ಸೊ ಈ ಒಂದು ಕ್ಷೇತ್ರ ತುಂಬಾ ಅದ್ಭುತವಾದಂಥ ಒಂದು ಕ್ಷೇತ್ರ, ತುಂಬಾ ಪವರ್ಫುಲ್ ದೇವರು ಇಲ್ಲಿರೋದು ವೀರಭದ್ರ ಸ್ವಾಮಿ ಹಾಗೂ ಭದ್ರಕಾಳಮ್ಮ ದೇವರು. ಸೊ ಇಲ್ಲಿ ನಾವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಸುತ್ತಮುತ್ತ ಒಳ್ಳೆ ಪೀಸ್ಫುಲ್ಲಾಗಿ ಈ ಜಾಗ ನಿರ್ಮಾಣ ಆಗಿದೆ. ಸೊ ಇದು ಶಿವನ ಒಂದು ಅವತಾರವಾದ ವೀರಭದ್ರ ಸ್ವಾಮಿಯ ಒಂದು ರೂಪ. ಹುಲುಕುಡಿ ಬಗ್ಗೆ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು. ಆದರೆ ನಾವೇನು ಹೊಸ್ದಾಗಿ ಹೇಳಬೇಕಾಗಿಲ್ಲ ಇಲ್ಲೇನೇನಿದೆ ಅಂತ. ಇಲ್ಲಿ ಹುಲುಕುಡಿ ನಾಡು ಅಂತ ಒಂದು ಫಸ್ಟ್ ಇತ್ತು, ಹಾಗಾಗಿ ಇದಕ್ಕೂ ಹುಲುಕುಡಿ ಬೆಟ್ಟ ಅಂತ ಒಂದು ಹೆಸರು ಬಂತು. ಹಾಗೆ ಮೇಲೆ ಕೋಟೆ ಇದೆ, ಒಂದು ಕಾವಲು ಕಾಯುವಂಥ ಒಂದು ಬುರ್ಜಿದೆ ಪುರಾತನ ಕಾಲದ್ದು. ಅಂದರೆ ರಾಜ ಮಹಾರಾಜರು ಹಿಂದಿನ ಕಾಲದಲ್ಲಿ ಒಂದು ಇಲ್ಲಿ ಸೈನ್ಯ ಕಟ್ಟಿ ಮೇಲೆ ಎಲ್ಲ ಕೋಟೆ ಕಟ್ಟಿ ಎಲ್ಲ ಇದ್ದರು. ವಿಜಯನಗರದ ಕಾಲಾವಧಿಯಲ್ಲಿ ಹುಲುಕುಡಿ ನಾಡಪ್ರಭುಗಳು ಈ ಒಂದು ನಾಡನ್ನ ಆಳ್ತಾಯಿದ್ರು, ಆಳ್ವಿಕೆ ಮಾಡಿದ್ದಾರೆ. ಇಲ್ಲಿ ಬೆಟ್ಟದ ಮೇಲೆ ಗಂಗರು ಮತ್ತು ಹೊಯ್ಸಳರ ಒಂದು ಶಾಸನಗಳು ಬೇರೆ ಇದೆ. ಚೋಳರ ಕಾಲದಲ್ಲಿ ವೀರಭದ್ರ ಸ್ವಾಮಿಯವರನ್ನು ಪ್ರತಿಷ್ಠಾಪಿಸಲಾಗಿದೆ. ಹಾಗೆ ಇದು ಗುಹಾಂತರ ದೇವಾಲಯಗಳು. ಹಾಗೆ ಇನ್ನೊಂದು ಮುಖ್ಯವಾಗಿ ಇಲ್ಲಿ ನಾವು ನೋಡೋದಾದರೆ ಇಲ್ಲಿ ತುಂಬಾ ಅದ್ಭುತವಾದ ಒಂದು ಪ್ರಕೃತಿ ತಾಣ ಇದೆ. ಹಾಗೆ ಈ ಒಂದು ಬೆಟ್ಟದ ಸುತ್ತಮುತ್ತ 11 ದೇವಾಲಯಗಳಿವೆ. ಹಾಗೆ ಈ ಒಂದು ಬೆಟ್ಟ ಸುತ್ತಳತೆ 8 ಕಿಲೋಮೀಟ್ರ್ ಇದೆ. ಹಾಗೆ ಒಂದು ಗಿರಿ ಪ್ರದಕ್ಷಿಣೆ ಹಾಕಿದೆ. ಅಂದರೆ ಈ ಬೆಟ್ಟದ ಒಂದು ಗಿರಿ ಪ್ರದಕ್ಷಿಣೆ ಅಂದರೆ ಆಗ ನಾವು ಒಂದು ದೇವಸ್ಥಾನನ 3 ಸುತ್ತು ಸುತ್ತಾಕ್ತೀವಲ್ಲ, ಅದೇ ಥರ ಈ ಒಂದು ಬೆಟ್ಟದ ಒಂದು ಸುತ್ತ ಹೋಗ್ಬೋದು. ಅಂದರೆ ರೋಡ್ ಇದೆ, ಅಲ್ಲಿ ಗಿರಿ ಪ್ರದಕ್ಷಿಣೆ ಅಂತ ಒಂದು ಮಾಡಿದ್ರೆ ಸೊ ಇಲ್ಲಿ ಕೈಲಾಸ ಪರ್ವತವನ್ನು ಸುತ್ತದಂತೆ ಅನ್ನೋ ಒಂದು ನಂಬಿಕೆ ಇದೆ. ಅಂದರೆ ಇದು ಇನ್ನೊಂದು ಶಾಂತಮೂರ್ತಿಯಾಗಿ ವೀರಭದ್ರ ಸ್ವಾಮಿಯವರು ಇಲ್ಲಿ ನೆಲೆಸಿದ್ದಾರೆ. ಬೇರೆ ಕಡೆ ಎಲ್ಲ ಒಂದು ಉಗ್ರಾವತಾರ ಒಂದು ರೂಪ ನೋಡ್ಬೋದು. ಇದು ಶಾಂತಮೂರ್ತಿಯಾಗಿ ಚೋಳರ ಕಾಲದಲ್ಲಿ ನಿರ್ಮಿಸಲಾದ ಒಂದು ಪುರಾತನ ಕಾಲದ ವೀರಭದ್ರ ಸ್ವಾಮಿಯವರ ಒಂದು ವಿಗ್ರಹ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾವು ಬಂದಾಗ ಮಾತ್ರ ಸೊ ಎಷ್ಟು ಪೀಸ್ಫುಲ್ ಆಗಿರುತ್ತೆ ಅಂದರೆ ಜಾಗ ಮಾತ್ರ. ಸೊ ಇಲ್ಲಿ ತುಂಬಾ ಖುಷಿ ಪಡ್ಬೋದು ಈ ಒಂದು ಜಾಗನ ನಾವು ನೋಡಿದ ತಕ್ಷಣ. ಹಾಗೆ ಇಲ್ಲಿ ಮುಕ್ಕಣೇಶ್ವರ ಸ್ವಾಮಿ ಒಂದು ಟೆಂಪಲ್ ಇದೆ. ಅಂದರೆ ಹುಲುಕುಡಿ ಬೆಟ್ಟದ ಒಂದು ದಡದಲ್ಲಿದೆ. ಸೊ ಈ ಜಾಗ ನೋಡ್ತಿದ್ರೆ ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ. ಸೊ ಈ ದೇವ್ರು ನೋಡಿದ್ರೆ ತುಂಬಾ ಮೈ ರೋಮಾಂಚನ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಇದು ಗುಹಾಂತರ ದೇವಾಲಯವು. ನಾವು ನೋಡ್ತಾ ಇದ್ದೀವಲ್ಲ, ಈ ದೇವಸ್ಥಾನಕ್ಕೆ ನಾವು ಬಾಗಿಕೊಂಡು ಬರಬೇಕು ಇದರೊಳಗಡೆ. ಸೊ ಅಲ್ಲಿ ನಾವು ನಂದಿ ನೋಡ್ತಾ ಇದ್ದೀವಿ. ನಂದಿ ಆಪೋಸಿಟ್ ಇರೋಂಥ ಒಂದು ಶಿವನ ವಿಗ್ರಹ ಇದು ಮುಕ್ಕಣೇಶ್ವರ ಅಂತ ಸ್ವಾಮಿ. ಸೊ ಹಾಗೆ ಇಲ್ಲೆಲ್ಲ ಒಂದು ತಮಿಳು ಶಾಸನಗಳು ಕೂಡ ಇದೆ. ಇನ್ನೊಂದು ಇಲ್ಲಿ ಹುಲುಕುಡಿ ದಡದಲ್ಲಿರೋಂಥ ಒಂದು ಇನ್ನೊಂದು ದೇವಸ್ಥಾನ ಅಂದರೆ ಅದು ತುಂಬಾ ಅದ್ಭುತವಾಗಿ ಒಂದು ಪ್ರಾಕೃತಿಕ ನೈಸರ್ಗಿಕವಾಗಿ ಇರೋಂಥ ಒಂದು ಜಾಗ. ಅದು ಲಕ್ಷ್ಮೀ ಚೆನ್ನಕೇಶವ ಸ್ವಾಮಿಯ ಒಂದು ದೇವಸ್ಥಾನ. ಇವಾಗ ನಾವು ತೋರಿಸ್ತೀನಿ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿ ಒಂದು ಹಳ್ಳಿ ಸೊಗಡಿನ ಒಂದು ದೇವಸ್ಥಾನಗಳು ಇವೆಲ್ಲ. ಸೊ ನೋಡಿ, ಇಲ್ಲಿ ಇದೆ ಒಂದು ಸಪ್ರೇಟಾಗಿ. ಇದು ಎಲ್ಲ ರಾಜರು ಒಂದು ಪ್ರತಿಷ್ಠಾಪಿತ ಒಂದು ದೇವರುಗಳು. ಹಾಗೆ ಇಲ್ಲಿ ಸುತ್ತಮುತ್ತ ತುಂಬಾ ವೈಬ್ ಚೆನ್ನಾಗಿದೆ ಪ್ರಕೃತಿದು. ಹಾಗೆ ಇಲ್ಲೆಲ್ಲ ರೈತರು ಒಂದಷ್ಟು ಕೃಷಿ ಮಾಡ್ತಾ ಇಲ್ಲೊಂದಷ್ಟು ಬೆಳೆ ಬೆಳೀತಾ ನೆಮ್ಮದಿಯಾಗಿದ್ದಾರೆ. ಸೊ ಅಲ್ಲಿ ನಾವು ನೋಡ್ತಾ ಇರ್ಬೋದು ಎಲ್ಲ ಒಂದು ಕಾವಲು ಕಾಯುವಂಥ ಬುರುಜುಗಳು, ಹಿಂದಿನ ಕಾಲದಲ್ಲಿ ಇದ್ದಂಥ ಕಾವಲು ಬುರುಜುಗಳು.
ಅಲ್ಲಿ ತುತ್ತ ತುದಿಯಲ್ಲಿರೋದು ವೀರಭದ್ರ ಸ್ವಾಮಿ ಅಂತ ದೇವರು, ಇಲ್ಲಿರೋದು ಲಕ್ಷ್ಮೀ ಚೆನ್ನಕೇಶವ ಸ್ವಾಮಿ ಅಂತ. ಸೊ ನಿಮಗೆ ಕಾಣ್ತಾ ಇರ್ಬೋದು ಆಂಜನೇಯ ಸ್ವಾಮಿದೊಂದು ಇದಿದೆ, ಶಿಲೆ ಇರೋಂಥ ಒಂದು ನಿಲುಗಲ್ಲು. ಸೊ ಹಾಗೆ ಇದು ಬಂದು ಲಕ್ಷ್ಮೀ ಚೆನ್ನಕೇಶವ ಟೆಂಪಲ್ ಅಂತ ನೋಡಿ. ಇದೆಲ್ಲ ಕಲ್ಯಾಣಿ, ಇದು ಕಲ್ಯಾಣಿ ಸುತ್ತ ಇರೋವಂಥದ್ದು. ಆಮೇಲೆ ದೇವಸ್ಥಾನನೂ ಅಷ್ಟೇ. ಈ ಒಂದು ಜಾಗನೇ ಹಾಗೆ ಇಲ್ಲೆಲ್ಲ ಆವಾಗ ಹಿಂದಿನ ಕಾಲದ ರೈತರು ಇಲ್ಲೆಲ್ಲ ಕೃಷಿ ಮಾಡ್ತಿದ್ರು. ಕೃಷಿ ಮಾಡಿ ಅಕ್ಕಪಕ್ಕ ಕೃಷಿ ಮಾಡಿ ಇಲ್ಲಿ ಒಂದು ಕಣನ ಮಾಡ್ತಿದ್ರು ಕಲ್ಲು ಬಂಡೆಯಲ್ಲಿ. ಅಂದರೆ ಭತ್ತಗಳನ್ನ ಬೆಳೆದು ಈ ಭತ್ತಗಳು ಈ ಬಂಡೆಗಳ ಮೇಲೆ ಭತ್ತಗಳನ್ನ ಕುಡ್ತಿದ್ರು. ಸೊ ತುಂಬಾ ವ್ಯೂ ಚೆನ್ನಾಗಿದೆ ಇಲ್ಲಿ. ಇಲ್ಲೆಲ್ಲ ಬರ್ತಾರೆ ತುಂಬ ಜನ. ಅಂದರೆ ವರ್ಷ ವರ್ಷ ಈ ದೇವರಿಗೆ ಒಂದು ಪೂಜೆ ಮಾಡ್ತಾರೆ. ಸೊ ಹಾಗೆ ಶನಿವಾರ ಶನಿವಾರನೂ ಪೂಜೆ ಇರುತ್ತೆ ಇಲ್ಲಿ.
ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು
ಶ್ರೀ ಲಕ್ಷ್ಮೀ ಚನ್ನಕೇಶವ ಸ್ವಾಮಿಯ ಒಂದು ದರ್ಶನ ಇದು. ಹಾಗೆ ಇಲ್ಲಿ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಇಂಥ ಒಂದು ಜಾಗದಲ್ಲಿ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಹಾಗೆ ಒಂದು ಪ್ರಕೃತಿನ ಒಂದು ಕಾಪಾಡಿ ಅಂತ. ಈ ಒಂದು ದೇವರು ನನಗೆ ತುಂಬ ಇಷ್ಟವಾದ ದೇವರು ಲಕ್ಷ್ಮೀ ಚೆನ್ನಕೇಶವ ಸ್ವಾಮಿ. ಸೊ ಎಲ್ಲರಿಗೂ thank you.